ಶಿವನಮೂರ್ತಿ ಹತ್ತಿರ ಸರಣಿ ಅಪಘಾತ ಹಿನ್ನಲೆ ಸ್ಥಳಕ್ಕೆ ಶಾಸಕ ಅಶೋಕ್ ಪಟ್ಟಣ್ ಭೇಟಿ. ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಶಿವನಮೂರ್ತಿ ಹತ್ತಿರ ಮುಳ್ಳೂರು ಘಾಟ್ ರಸ್ತೆಯಲ್ಲಿ ಸರಣಿ ಅಪಘಾತಗಳು ಸಂಭವಿಸುತ್ತಿರುತ್ತದೆ. ಇಂದು ನಸುಕಿನ ಜಾವ ಮುಳ್ಳೂರು ಗುಡ್ಡದ ರಸ್ತೆಯಲ್ಲಿ ಲಾರಿಯೊಂದು ಅಪಘಾತಕ್ಕೆ ಈಡಾಗಿ ಓರ್ವ ಮೃತಪಟ್ಟ ಸುದ್ದಿ ತಿಳಿದು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ್. ಮುಳ್ಳೂರು ಘಾಟ್ ರಸ್ತೆಯಲ್ಲಿ ಮ್ಯಾಗ್ನೀಸ್ ತುಂಬಿದ KA 29 A 6100 ನಂಬರಿನ ಲಾರಿಯೊಂದು ಚಲಿಸುತ್ತಿದ್ದಾಗ ಶಿವನಮೂರ್ತಿ ಹತ್ತಿರ ಚಾಲಕನ ನಿಯಂತ್ರಣ ಕಳೆದುಕೊಂಡು ಪ್ರಪಾತಕ್ಕೆ ಮುಗುಚಿ ಬಿದ್ದು ಸುಜಾದ್ ಬಾಷಾ ಮೊಹಮ್ಮದ್ ಸಿಕಂದರ್ ವಯಸ್ಸು 28 ವರ್ಷದ ವ್ಯಕ್ತಿ ಸಾವನ್ನಪ್ಪಿದ ಘಟನೆ ನಡೆದಿದೆ. ಈ ರಸ್ತೆಯಲ್ಲಿ ಸರಣಿ ಅಪಘಾತ ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಸೂಕ್ತ ಪರಿಹಾರ ಮಾಡಬೇಕೆಂದು ರಾಮದುರ್ಗ ಶಾಸಕ ಅಶೋಕ್ ಪಟ್ಟಣ್ ಅವರು ಪಿಡಬ್ಲ್ಯೂಡಿ ಅಧಿಕಾರಿಗಳ ಜೊತೆಯಲ್ಲಿ ಅಪಘಾತ ಸ್ಥಳಕ್ಕೆ ಭೇಟಿ ನೀಡಿ ಸಲಹೆ ಸೂಚನೆ ನೀಡಿದರು.
RCC wall sir. ಅದೇ ಸರ್.
ಮೂಲೆಯಿಂದ ಕಲ್ಲ ಕಟ್ಟೋದು ಬೇಡ, ಕಾಂಕ್ರೀಟ್ ಹಾಕಿ.
Cement wall sir.
Concrete ಹಾಕಿ ಸಿಮೆಂಟ್ ಕಟ್ಬಿಡೋದು ನೋಡಿ ಇಲ್ಲಿ.
ಇದು ಏನಾದ್ರ ಅಣ್ಣಾರ, ಇದು ಅದು ವಾಲ್ಗೆ ಏನಾದ್ರ ಸುಪ್ರೀಂ ಕೋರ್ಟ್ದೊಂದು ಕಮಿಟಿ ಐತ್ರ ಅಣ್ಣಾರ. ಅವ್ರು ಏನಂತ ಅಣ್ಣಾರ, RCC wall ಒಂದು ಏನಾದ್ರು ವೆಹಿಕಲ್ ಹೋಗಿ RCC ಇಂಪ್ಯಾಕ್ಟ್ ಹೆಚ್ಚಾಗುತ್ತಂತ.
ಹೊರಪಣ್ಣಂದು ಸ್ವಿಚ್ ಆಫ್ ಮಾಡ್ಯಾರ. ಹೊರಪಣ್ಣ ನೋಡ್ರಿ ಊರಾಗ.
ಇದೆಲ್ಲ ಅರ್ಬಿದ ಯಾವ್ದೋ ಗಾಡಗಿದ್ದಿದ್ದು.
ಇಡ್ಬೇಕ್ರಿ ಅವ್.
ನಾವು ಬಂದು ಇಷ್ಟಾಗ ಹೋಗಿದ್ರೆ ಅಟ್ಲೀಸ್ಟ್ ಹೆಂಗೋ ಇಲ್ಲಿ ಬಿದ್ದಾರೆ.
ಅದೇ ಅದೇ ಸರ್.